ನಾವ್ ಯಾಕೆ ಇಷ್ಟು ಸವಲತ್ತು
ಗಾಡಿನ ನಾವು ಇವ್ರು ಕೇಳಿ ಯಾರಾದ್ರು.
ಏ ಸರ್, ನಾನೇನು ಕಿತ್ತು ಕೊಡ್ತೇನೆ ನನಗೆ.
ಜನ ಇರ್ಲಿ ಜನ ಇರದೇ ಇರ್ಲಿ, ಒಂದು ಎರಡು ಜನ ಅವರಿಗೆ ಬಿಟ್ಟದ್ದು.
ನಮ್ಮೂರಿಗೂ ಬಸ್ ಬಿಡಿ ಸರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಂಜನ್ ಕೆ ಕುಂದರ್. ಈ ಭಾಗದಲ್ಲಿ ಸಾರ್ವಜನಿಕರು ಸೇರಿ ವಿದ್ಯಾರ್ಥಿಗಳು ಕೂಡ ನೆಚ್ಚಿಕೊಂಡಿರುವುದು ಸರ್ಕಾರಿ ಬಸ್ಸುಗಳನ್ನೇ. ಆದ್ರೆ ಸರ್ಕಾರಿ ಬಸ್ಸುಗಳು ಇಲ್ಲದೆ ಇಲ್ಲಿಯ ಜನರು, ವಿದ್ಯಾರ್ಥಿಗಳು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲಿಯದು ಈ ಬಸ್ಸಿನ ಕಥೆಯ ವ್ಯಥೆ ಅಂತೀರಾ? ಇಲ್ಲಿದೆ ನೋಡಿ ಫುಲ್ ಡೀಟೇಲ್ಸ್.
ನಾವ್ ಯಾಕೆ ಇಷ್ಟು ಸವಲತ್ತು
ಗಾಡಿನ ನಾವು ಇವ್ರು ಕೇಳಿ ಯಾರಾದ್ರು.
ಏ ಸರ್, ನಾನೇನು ಕಿತ್ತು ಕೊಡ್ತೇನೆ ನನಗೆ.
ಜನ ಇರ್ಲಿ ಜನ ಇರದೇ ಇರ್ಲಿ, ಒಂದು ಎರಡು ಜನ ಅವರಿಗೆ ಬಿಟ್ಟದ್ದು.
ಮನುಷ್ಯ ಸಾಮಾನ್ಯವಾಗಿ ತನ್ನ ಪ್ರಯಾಣಕ್ಕಾಗಿ ಬಳಸುವುದು ಬಸ್ಸನ್ನ. ಬಡವ ಶ್ರೀಮಂತ ಅನ್ನುವ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಬಸ್ನಲ್ಲಿ ಸಂಚಾರವನ್ನ ಮಾಡ್ತಾರೆ. ಇತ್ತ ಕೆಲವೊಂದು ಕಡೆಗಳಲ್ಲಿ ಖಾಸಗಿ ಬಸ್ಗಳ ಭರಾಟೆ ಜೋರಾಗಿದ್ರೆ, ಇನ್ನು ಕೆಲವು ಕಡೆ ಸರ್ಕಾರಿ ಬಸ್ಗಳನ್ನು ಅವಲಂಬಿಸಬೇಕಾದ ಅನಿವಾರ್ಯತೆ ಎದುರಾಗುತ್ತೆ. ದಿನನಿತ್ಯ ಶಾಲಾ ಕಾಲೇಜುಗಳಿಗೆ ಹೋಗುವುದು ಆಗಿರಬಹುದು ಅಥವಾ ಕೆಲಸಕ್ಕೆ ಹೋಗುವವರು ತಮ್ಮ ಸ್ವಂತ ವಾಹನಗಳಿಗಿಂತ ಹೆಚ್ಚಾಗಿ ಸರ್ಕಾರಿ ಬಸ್ ಅಥವಾ ಖಾಸಗಿ ಬಸ್ಸಿನಲ್ಲಿ ಸಂಚಾರವನ್ನ ಮಾಡ್ತಾರೆ. ಅಂತೆಯೇ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಶಿರ್ಲಾಲು ಗ್ರಾಮದ ಬೈಲಡ್ಕದಲ್ಲಿ ಸರ್ಕಾರಿ ಬಸ್ಗಳನ್ನು ನೆಚ್ಚಿಕೊಂಡಿರುವಂತಹ ವಿದ್ಯಾರ್ಥಿಗಳು, ಸಾರ್ವಜನಿಕರು ನಿತ್ಯ ಬಸ್ಗಳ ವ್ಯವಸ್ಥೆ ಇಲ್ಲದೆ ಪರದಾಟ ನಡೆಸ್ತಾ ಇದ್ದಾರೆ.
ಅಲ್ಲಿ ಬೈಲಡ್ಕದಲ್ಲಿ ಟರ್ನ್ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಉಂಟು. ಉರ್ಮಿದೊಟ್ಟು ಅದು ಮುಂದೆ ಬ್ರಿಡ್ಜ್ ಇದೆ.
ದೇವಸ್ಥಾನ ಉಂಟಲ್ವಾ?
ಬೈಲ್
ಹಾ ಎಂಚಮ್ಮ?
ದೇವಸ್ಥಾನ ಉಂಟಲ್ವಾ?
ಬೈಲಡ್ಕಡ್ ಆಕ್ಚುಲಿ ಕಂಫರ್ಟ್ ಉಂಟು ನಮ್ಮ ತೂನಗ ಅಂದ್
ಹಾ ನಾನು ಹಾ
ಅಲ್ಲ, ನೀವು ಬೈಲಡ್ಕನೆ
ಅಲ್ಲ, ನಿನ್ನೆ ನಿನ್ನೆ ನೀವು ಇರ್ಬೋದಾರಲ್ಲ ದಿಪ್ಪಕ್ಕೆ ಹೋಗಿ ಅಲ್ಲಿ ಅವರು ಮಾತಾಡಿ ಬಂದಿದ್ದಾರೆ.
ಪೋತ ಪೋತ
ಮೊನ್ನೆ ನಾವು
ಮನವಿ ಕೊಟ್ಟಿದ್ದು
ಹಾ ಕೋಟೆ ಡಿಪೋ
ಹಾ
ಯಾಕೆ ಇಲ್ಲ ಪರ್ಮಿಟ್?
ನಮಗೆ ಬಸ್ ಕೊಡಿ ಸರ್ ಅಂತಿದ್ದಾರೆ ವಿದ್ಯಾರ್ಥಿಗಳು. ಸರ್ಕಾರಿ ಬಸ್ಗಳು ಇಲ್ಲದೆ ನಿತ್ಯ ವಿದ್ಯಾರ್ಥಿಗಳ ಪರದಾಟ.
ಏನ್ ಮಾಡ್ಲಿಕ್ಕೆ ಆಗಲ್ಲ, ಡ್ರೈವರ್ ಕರೆಕ್ಟ್ ಇದ್ರೆ ಸಾಕು ನಮ್ಗೆ. ಅಲ್ಲಿ ತನಕ ಹೋಗಿ ಟರ್ನ್ ಮಾಡಿ ಬರ್ಲಿ. ಜನ ಇರ್ಲಿ ಜನ ಇರದೇ ಇರ್ಲಿ, ಒಂದು ಎರಡು ಜನ ಅವರಿಗೆ ಬಿಟ್ಟದ್ದು ಅದು ಗೊತ್ತಾಗ್ತದೆ. ಎಲ್ಲಿ ತನಕ ಜನ ಇರ್ತಾರೆ ಅಲ್ಲಿ ತನಕ ಹೋಗ್ಲೇಬೇಕು ಬಸ್ ನಿಮಗೆ.
ಹೋಗ್ಲೇಬೇಕು, ಹೌದು.
ಹೌದು, ಬೆಳ್ತಂಗಡಿ ತಾಲೂಕಿನ ಶಿರ್ಲಾಲು ಗ್ರಾಮದಲ್ಲಿ ಬೈಲಡ್ಕದಲ್ಲಿ ಕಳೆದ ಒಂದು ವರ್ಷದಿಂದ ಇದೇ ರೀತಿಯ ಸಮಸ್ಯೆಗಳು ತಾಂಡವವಾಡ್ತಾ ಇದೆ. ಇದರಿಂದ ಶಾಲಾ ಕಾಲೇಜುಗಳಿಗೆ ಹೋಗಬೇಕಾದ ವಿದ್ಯಾರ್ಥಿಗಳು ಬಸ್ ಇಲ್ಲದೆ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಇತ್ತ ತಮ್ಮ ಮಕ್ಕಳನ್ನ ಶಾಲೆಗೆ ಹೇಗಪ್ಪ ಕಳಿಸಿಕೊಡೋದು ಅಂತ ಪೋಷಕರು ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೊಂಡಿದ್ದಾರೆ.
ಡಿಪೋದ ಬಳಿ ಎಷ್ಟೇ ಬಾರಿ ಈ ಬಗ್ಗೆ ಹೇಳಿದ್ರೂ ಅವರಿಂದ ಸ್ಪಂದನೆ ದೊರಕಿಲ್ಲ. ಹಾಗಾಗಿ ಈ ಬೈಲಡ್ಕ ಜನರು ಪ್ರತಿದಿನ ಎರಡು ಕಿಲೋಮೀಟರ್ ನಡೆಯುತ್ತಾರೆ. ಅಷ್ಟು ಮಾತ್ರವಲ್ಲ, ಬಸ್ಸಿನಲ್ಲಿ ಬೈಲಡ್ಕ ಅಂತ ಬೋರ್ಡ್ ಇದ್ರೂ ಕೂಡ, ಟಿಕೆಟ್ ಕೊಟ್ಟರೂ ಕೂಡ ಬಸ್ ಬೈಲಡ್ಕ ತನಕ ಹೋಗದೆ ಅರ್ಧದಿಂದ ವಾಪಸ್ ಆಗುತ್ತೆ. ನಮ್ಮ ಕಷ್ಟವನ್ನ ಯಾರಿಗೆ ಹೇಳೋಣ ಅಂತ ಮಾಧ್ಯಮಗಳ ಮೂಲಕ ಜನ ಹೇಗೆ ಅವಲತ್ತುಕೊಂಡಿದ್ದಾರೆ ಅನ್ನೋದನ್ನ ನೋಡಿ.
ಆಯ್ತಾ, ದುಂಬು ಗೌರ್ಮೆಂಟ್ ಪೂರ ಬೈಲಡ್ಕ ಬರೋದಿತ್ತು. ಅಪಗ ಎಂಜಿನ ಪಂಡ ಜೋಕುಲು ಶಾಲೆ ಪೋಪು ಜೋಕುಲು ಕಮ್ಮಿ ಇತ್ತ. ಇತ್ತೆ ಎಸ್ ಡಿ ಎಂ ಪೋಪು ಜೋಕುಲು ಮಸ್ತ್ ಜೋಕುಲು ಉಲ್ಲ. ಅಂಚಾದ್ ಇತ್ತೆ ಮಾತೆರ್ ಎಂಕುಲು ಇಂಚಿನ ಪಂಡ ಗೌರ್ಮೆಂಟ್ ಬಸ್ ಬೈಲಡ್ಕ ಪೋಟ ಬರೋಡು ಅಂದ್ ಮನ್ಪುನಕ್ಲು. ಬಂಡಗಾತ ರಡ್ಡ್ ಮೂಜಿ ಸರ್ತಿ ಬತ್ತೇರು ಆತಿ, ರಡ್ಡ್ ಮೂಜಿ ನಟು ಬತ್ತೇರು.
ಮನ್ಮನೆ ಬರ್ಪೇರು ಬೊಕ್ಕ.
ಆ ಬತ್ತೇರು ಬೊಕ ಅಪ್ಪ ಜೋಕುಲು ಜನ ಬಟ್ ಅಪಗ ಜೋಕುಲು ಇಜ್ಜಾಂಡ್. ಎಲ್ಲೆ ಜೋಕುಲು ಇತ್ತರ Ujire ಎಸ್ ಡಿ ಎಂ ಪೋಪುನ ಜೋಕುಲು ಇಜ್ಜಾಂಡ್. ಇತ್ತೆ ಪೂರ ಮಾತ ಎಸ್ ಡಿ ಎಮ್ಗು Belthangadi ಗೆ ವಾಣಿಗೆ ಐಟ ಐಟ ಪೋಪುನ ಜೋಕುಲು ಇಪ್ಪುನ ಮಾತ. ಅಂಚ ಇತ್ತೆ ಮಾತ ಇತ್ತೆ ಊರ್ದಕ್ಲು ಎಂಜಿನ ಪಂಡ ಒಂಜಿ ಬಸ್ ಬರೋಡು, ಬೈಲಡ್ಕ ಮಟ್ಟ ಬರೋಡು. ಬತ್ತದು ಮುಲ್ಪಡ್ದು ಒಟ್ಟಿಗೆ ಅಪಗ ಈ ರಾತ್ರಿ ಪೂರ ಈ ಜೋಕ್ಲೆ ಬಯ್ಯಾಗ ಇತ್ತೆ ಆಜರಕ್ಕೆ ಬ ಕತ್ ಕತ್ತಲೆ ಆಪುಡು. ಬೊಕ ಜೋಕುಲು ನಡತು ಬರ ಬಂಗ ಅಂದೆ ಎಂಕುಲು ಅಂಚ ಊರ್ದಕ್ಲ ಅಭಿಪ್ರಾಯ ಅಂಚ. ದುಂಬು ಪಾತೆರ್ದ ಪಾತೆರ್ದಕ್ಕ ಆಪುಜಿ ಅವು ಎಂಕ್ಲ ಇಡ ಮುಟ್ಟಾನೆ ಮೂರು ಅವು ಸಿರ್ಲಾಲ್ ಮುಟ್ಟಾನೆ ಇತ್ತರ. ಬೊಕ ಅವು ಅಲ್ಲಿ ಸಿರ್ಲಾಲ್ ಹಿಡ್ದು ಆಟೆ ಮುಟ್ಟ ಬರ್ಪನೇಕ ಎಂಕಲ್ನ ಮಾಧವಿ ಪಾತೆರ್ದು ಆಯ ಗಲಾಟೆ ಮಲ್ತು ಇಡ ಮುಟ್ಟ ಬರ ಬರ ಶುರು ಮಲ್ತೆರ್. ಅಲ್ಲಿ ಪಡೆದು ಅಡೆಗೆ ಉಂತುದ್ರು. ಇತ್ತೆ ನನ ಇತ್ತೆ ನನಲ ಇಂಚಿ ಮಕ್ಳು ಬೈಲಾಡ್ ಕೊಡ ಬರೋಡು ಅಂದೆ ಎಂಕಲ್ನ ಒಂಜಿ ಅಭಿಪ್ರಾಯ.
ಹೌದು, ನಮ್ಮ you plus ವಾಹಿನಿಗೆ ಬಸ್ ಬೈಲಡ್ಕ ತನಕ ಹೋಗದೇ ಇರುವ ಬಗ್ಗೆ ಮಾಹಿತಿಯೊಂದು ಲಭ್ಯ ಆಗುತ್ತೆ. ಈ ಮಾಹಿತಿಯನ್ನು ಆಧರಿಸಿ ನಮ್ಮ ವಾಹಿನಿಯ ನಿರೂಪಕಿ ಅದೇ ಬಸ್ಸಿನಲ್ಲಿ Ujire ಯಿಂದ ಹೊರಟು ರಿಯಾಲಿಟಿ ಚೆಕ್ ಮಾಡ್ತಾರೆ. ಹಾಗೆ ನಮ್ಮ ನಿರೂಪಕಿ ಟಿಕೆಟನ್ನು ಬೈಲಡ್ಕ ಅಂತ ತೆಗೆದುಕೊಳ್ತಾರೆ. ಬಸ್ Ujire ಯಿಂದ ಹೊರಟು ಬಗ್ಯುಟ್ಟುವರೆಗೆ ಹೋಗಿ ಅಲ್ಲಿಂದ ವಾಪಸ್ ಹೋಗೋದಕ್ಕೆ ರೆಡಿಯಾಗುತ್ತೆ. ಈ ಬಗ್ಗೆ ನಮ್ಮ ವಾಹಿನಿಯ ನಿರೂಪಕಿ ಕಂಡಕ್ಟರ್ ಮತ್ತು ಚಾಲಕನಿಗೆ ಪ್ರಶ್ನೆ ಮಾಡ್ತಾರೆ. ಬಸ್ನ ಬೋರ್ಡ್ ಮೇಲೆ ಬೈಲಡ್ಕ ಅಂತ ಹೆಸರಿದೆ ಮಾತ್ರ ಅಲ್ಲ, ಟಿಕೆಟ್ ಮೇಲೆ ಬೈಲಡ್ಕ ಅಂತ ಹೆಸರಿದೆ, ಆದರೆ ಬಸ್ ಯಾಕೆ ಬೈಲಡ್ಕ ತನಕ ಹೋಗ್ತಾ ಇಲ್ಲ, ಪ್ರಯಾಣಿಕರನ್ನ ಬಗ್ಯೊಟ್ಟುವಿನಲ್ಲಿ ಇಳಿಸ್ತಾ ಇದ್ದೀರಾ ಅಂದರೆ ಈ ಬಗ್ಗೆ ಡಿಪೋದಲ್ಲಿ ಕೇಳಿ ಅಂತ ಉದ್ಧಟತನದ ಮಾತುಗಳನ್ನು ಆಡ್ತಾರೆ ಅನ್ನೋದನ್ನು ನೋಡಿ.
ಬರ್ಜುಟು ಸರ್ ಬೈಲಡ್ಕ.
ಇಲ್ಲ ಇಲ್ಲ, ಹೋಗುದಿಲ್ಲ.
ಯಾಕೆ ಸರ್?
ಅದು ನಿಲ್ಸಾರೆ, ಅಲ್ಲಿ ಗಾಡಿ ತಿರುಗಿಸ್ಲಿಕ್ಕೆ ಜಾಗ ಇಲ್ಲ.
ಜಾಗ ಇದೆಯಲ್ಲ ಸರ್?
ಇಲ್ಲ, ಅಲ್ಲಿ ಜಾಗ ಇಲ್ಲ. ಅದು ನಮ್ಗೆ ಹೇಳಲಿಲ್ಲ, ಅಲ್ಲಿ ಡಿಪೋದಲ್ಲಿ ಹೇಳಿ ಫೋನ್ ಮಾಡಿ ಹೇಳಿ.
ಮತ್ತೆ ಬೋರ್ಡ್ ಬೈಲ ಡಿಪೋದಲ್ಲಿ ಹೇಳಿದ್ದೀವಿ ಸರ್, ಅಲ್ಲಿ ಹೇಳಿದ್ದೀವಿ.
ಅವರು ಇಲ್ಲಿಗೆ ಲಾಸ್ಟ್ ಅಂತ ಹೇಳಿದ್ದಾರೆ, ಅಲ್ಲಿ ಗಾಡಿ ತಿರುಗಿಸ್ಲಿಕ್ಕೆ ಆಗುದಿಲ್ಲ.
ಅವ್ರು ಬರ್ತಾರೆ, ನಾವು
ಅವ್ರಿಗೆ ಮೇಡಮ್ ಹತ್ರ ಕೇಳಿ, ಅವ್ರಿಗೆ ಗೊತ್ತುಂಟಿಲ್ಲ. ಹೇಳಿ ಮೇಡಮ್ ಅವರಿಗೆ. ಅವರು ಮತ್ತೆ
ಇಲ್ಲ ಸರ್, ಬೈಲಡ್ಕ ಅಂತ ಬೋರ್ಡೇ ಇದೆ, ಅಲ್ಲಿ ತಿರ್ಗಿಸಕ್ಕಾಗಲ್ಲ ಅಂತ ಇಲ್ಲಿ ತನಕ ಮುಂಚೆ ಹೋಗ್ತಿತ್ತು ಸರ್ ಬಸ್.
ಅಲ್ಲಿ ಗಾಡಿ ತಿರುಗಿಸ್ಲಿಕ್ಕೆ ಜಾಗ ಇಲ್ಲ ಮೇಡಮ್, ಅರ್ಥ ಮಾಡ್ಕೊಳ್ಳಿ ಹೇಳೋದು ನಾವು. ನಮ್ದು ಸಮಸ್ಯೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಫಸ್ಟ್.
ಫಸ್ಟ್ ಬಸ್ ಇಲ್ಲಿ ಬರ್ಲಿಕ್ಕೆ ಹೇಳಿದಲ್ವಾ?
ಹೌದು,
ಫಸ್ಟ್ ಬಸ್ ಅಲ್ಲಿಂದ ಇಲ್ಲಿವರೆ ಬರುದಲ್ಲ.
ಅದು ಇಲ್ಲಿ ಬರ್ಲಿಕ್ಕೆ ಮಾತ್ರ ಹೇಳಿದಲ್ಲ ಮೇಡಮ್. ಹೌದು,
ಯಾರು ಹೇಳಿದ್ರು ಸರ್? ಅಂದ್ರೆ ನಮ್ಗೀಗ ಬೈಲಡ್ಕ ಹೋಗ್ಬೇಕು ಅಂತ ಹೇಳಿದ್ರೆ ಡಿಪೋದಲ್ಲಿ ಮಾತಾಡಿದ್ವಿ ಸರ್.
ಅದು ನಮ್ಗೆ ಗೊತ್ತಿಲ್ಲ, ಡಿಪೋದಲ್ಲಿ ಮಾತಾಡಿ ನಮ್ಗೆ ನಮ್ಗೆ ಗೊತ್ತಿಲ್ಲ ಮೇಡಮ್, ನಮ್ಗೆ ಎಂತ ಗೊತ್ತಿಲ್ಲ. ನಮ್ಗೆ ಹೇಳಿದ್ರೆ ನಾವು ಹೋಗೋದು, ನಮ್ಗೆ ಹೇಳಿಲ್ಲ ಅಂದ್ರೆ ಅಲ್ಲಿ ಜಾಗ ಇಲ್ಲ, ಅಲ್ಲಿ ತಿರುಗಿಸ್ಲಿಕ್ಕೆ ಜಾಗ ಇಲ್ಲ ಅಂತ ಹೇಳಿ ಸರ್ವೆ ಮಾಡಿದಾಗ ಹೇಳಿದಾರಂತೆ.
ಅಂದ್ರೆ ಅಂದ್ರೆ ಡಿಪೋದಲ್ಲಿ
ಅದು ನಮ್ಗೆ ಗೊತ್ತಿಲ್ಲ ಎಂತ ಆಗಿದೆ ಅಂತ. ಮೊದ್ಲು ಹೋಗ್ತಿದ್ದದು ಗಾಡಿ ನಿಲ್ಸಿದ್ದಾರೆ, ಯಾಕೆ ನಿಲ್ಸಿದ್ದಾರೆ ಅಂತ ಕೇಳಿ. ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ವಿಷಯ ಗೊತ್ತಿಲ್ಲ.
ತುಂಬಾ ವರ್ಷ ಆಯ್ತು, ತುಂಬಾ ಟೈಮ್ ಆಯ್ತು.
ತುಂಬಾ ಒಂದು ವರ್ಷ ಅಂತ ಜಾಸ್ತಿ ಆಯ್ತು. ವಿಡಿಯೋ ವಿಡಿಯೋ ಎಂತಕ್ಕೆ ಮಾಡುದು?
ಓಕೆ.
ವಿಡಿಯೋ ಎಂತಕ್ ಮಾಡೋದು?
ಇವರೇ ಹೇಳಿ, ಇವರೇ ಹೇಳಿದ್ದು ನಾನು.
ನಾವೆಂತ ಬೈತಿದ್ದೇವೆ? ಹಾ, ನೀವು ಅದೆಲ್ಲ ಮಾಡಬೇಡಿ ಮೇಡಮ್, ಸ್ವಲ್ಪ ಅದು ಜಾಸ್ತಿ ಆಗ್ತದೆ, ಓವರ್ ಆಗ್ತದೆ. ನೀವು ಮಾತಾಡಿದ್ರೆ ನಮ್ದು ಮತ್ತೆ ಕೊಟ್ಟಾಗಿ ನಾ- ಅಲ್ಲ, ನೀವು ಮಾಡಿ, ನಿಮ್ಗೆ ಬರುದು.
ಅಲ್ಲ, ನಮ್ಗೆ ಇಲ್ಲಿ ಒಂದು ಅರ್ಥ ಆಗ್ತಾ ಇಲ್ಲ. ಬಸ್ ಬೋರ್ಡ್ ಮೇಲೆ ಬೈಲಡ್ಕ ಅಂತ ಹೆಸರಿದೆ, ಟಿಕೆಟ್ ಕೂಡ ಬೈಲಡ್ಕ ಅಂತಾನೆ ಇದೆ. ಆದ್ರೂ ಬಸ್ ಯಾಕೆ ಬೈಲಡ್ಕ ತನಕ ಹೋಗಿ ವಾಪಸ್ ಆಗ್ತಾ ಇದೆ? ಈ ಬಗ್ಗೆ ನಾವು ಡಿಪೋಗೆ ಹೋಗಿ ಮಾತನಾಡಿಸಿದಾಗ ಅವರ ರೆಸ್ಪಾನ್ಸ್ ಯಾವ ರೀತಿ ಇತ್ತು ಅನ್ನೋದನ್ನ ಹೇಳ್ತೀವಿ ಸ್ಮಾಲ್ ಬ್ರೇಕ್ ನಂತರ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.
ಪ್ರೀತಿಯ ಸಂಕೇತ, ಅಳಿಯದ ಸಂಬಂಧ, ನಗುವಿನ ಸೌಂದರ್ಯ, ಇದು ಸ್ನೇಹದ ಬಾಂಧವ್ಯ. ಒಲವಿನ ಪ್ರತಿಧ್ವನಿ ತಂದಿದೆ ಸಂತಸ, ಚಿನ್ನದ ಪ್ರತಿಹನಿ ತಂದಿದೆ ಸಂಭ್ರಮ. ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಸೌಂದರ್ಯ, ಮುಳಿಯ ಜ್ಯುವೆಲ್ಸ್ ಕಣ ಕಣದಲ್ಲೂ ಆನಂದ, ಮುಳಿಯ ಜ್ಯುವೆಲ್ಸ್, ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
ನಾವ್ ಯಾಕೆ ಇಷ್ಟು ಸವಲತ್ತು
ಗಾಡಿನ ನಾವು ಇವ್ರು ಕೇಳಿ ಯಾರಾದ್ರು.
ಏ ಸರ್, ನಾನೇನು ಕಿತ್ತು ಕೊಡ್ತೇನೆ ನನಗೆ?
ಜನ ಇರ್ಲಿ, ಜನ ಇರದೇ ಇರ್ಲಿ, ಒಂದು ಎರಡು ಜನ ಅವರಿಗೆ ಬಿಟ್ಟದ್ದು.
ಅಲ್ಲ, ಈ ಬಸ್ನ ಸಿಬ್ಬಂದಿಗಳು ಈ ರೀತಿಯ ವರ್ತನೆಯನ್ನ ತೋರಿಸುವುದಕ್ಕೆ ಕಾರಣ ಏನು? ಹಾಗಾದ್ರೆ ನಾವು K S R T C ಡಿಪೋಗೆ ಹೋಗಿ ಅಲ್ಲಿರುವ ಟಿ ಸಿಯನ್ನ ಮಾತನಾಡಿಸಿದಾಗ ಅವರು ಏನ್ ಹೇಳ್ತಾರೆ ಅನ್ನೋದನ್ನ ನೀವೇ ನೋಡಿ.
ಬೋರ್ಡಲ್ಲಿ ಕೂಡ ಶಿರ್ಲಾಲೇ ಇದೆ ಸರ್ ನೇಮ್ ಪ್ಲೇಟ್, ಮತ್ತೆ ನಮ್ಮ ಟಿಕೆಟ್ ಕೂಡ ಬೈಲಡ್ಕ ಅಂತಾನೆ ಕೊಡ್ತೀವಿ, ಬೋರ್ಡಲ್ಲಿ ಬೈಲಡ್ಕ ಅಂತಾನೆ ಇದೆ, ಬಟ್ ಅಲ್ಲಿ ಹೋಗ್ತಾ ಇಲ್ಲ.
ಸರಿ ಸರಿ ಸರಿ, ಅದು ಬೇಡಪ್ಪ. ಇಲ್ಲಿ ಇಲ್ಲಿ ಇಲ್ಲಿಗೆ ಅವರ ಸಮಸ್ಯೆ ಅಲ್ಲ, Belthangadi ಗೆ ತಡಿ ಫೋನ್ ಮಾಡ್ತಾರೆ.
ಬೋರ್ಡ್ ಮೇಲೆ ಬೈಲಡ್ಕ ಅಂತ ಹೆಸರಿದೆ, ಆದ್ರೂ ಬಸ್ ಮಾತ್ರ ಬೈಲಡ್ಕ ತನಕ ಹೋಗ್ತಿಲ್ಲ. ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದ್ರೆ ಹಾರಿಕೆ ಉತ್ತರ, ಡಿಪೋದಲ್ಲಿ ರೋಡ್ ಸರಿ ಇಲ್ಲ ಅನ್ನೋ ಸಬೂಬು.
ತಿರುಗಿಸುವುದು ಅಲ್ಲಿ ಬೈಲಾಡ್ಕ ಅಂತ ಉಂಟಲ್ಲ.
ಅವ್ರು ಹೇಳ್ತಾ ಇರ್ತಾನೆ ದೊಡ್ಡವರು.
ಹಾ.
ಸುಮ್ಮನೆ.
ಸುಮ್ಮನೆ ಇರು ಅಂತ ಯಾರು?
ನಾವು ಬಸ್ ಯಾಕೆ ಬೈಲಡ್ಕಕ್ಕೆ ಹೋಗ್ತಾ ಇಲ್ಲ, ಬಸ್ನಲ್ಲಿ ಬೈಲಡ್ಕ ಅಂತ ಬೋರ್ಡ್ ಇದೆ, ಟಿಕೆಟ್ನಲ್ಲಿ ಬೈಲಡ್ಕ ಅಂತ ಹೆಸರಿದೆ ಅಂತ ಅಲ್ಲಿರುವ ಡಿಪೋಗೆ ಹೋಗಿ ಟಿ ಸಿಯನ್ನು ಕೇಳಿದಾಗ ಅವರು ಹೇಳುವ ಉತ್ತರ ಏನು ಗೊತ್ತಾ? ಬೈಲಡ್ಕ ಅನ್ನುವ ಊರಿನ ಬಗ್ಗೆ ಗೊತ್ತಿಲ್ಲ, ಕಂಡಕ್ಟರ್ ಕೇಳಿದರೆ ಡಿಪೋದಲ್ಲಿ ಕೇಳಿ ಅಂತಾರೆ. ಡಿಪೋದಲ್ಲಿ ಹೋಗಿ ಕೇಳಿದರೆ ಅಲ್ಲಿರುವ ಟಿ ಸಿಗೆ ಬೈಲಡ್ಕ ಅನ್ನುವ ಊರಿನ ಹೆಸರಿನ ಬಗ್ಗೆ ನಮಗೆ ಗೊತ್ತಿಲ್ಲ, ಸರ್ವೆ ಸರಿಯಾಗಿ ಮಾಡಿಲ್ಲ, ಹೋಗುವ ವ್ಯವಸ್ಥೆ ಸರಿಯಾಗಿ ಇಲ್ಲ, ರೋಡ್ ಸರಿಯಾಗಿಲ್ಲ ಅನ್ನುವಂಥ ಮಾತನ್ನ ಹೇಗೆ ಹೇಳ್ತಾರೆ ನೋಡಿ.
ಶಿರ್ಲಾಲ್ ಯಾವ ರೂಟ್ ಅದು?
ಹನ್ನೆರಡು ಹದಿಮೂರು, ನೂರ ಹನ್ನೆರಡು ಹದಿಮೂರು, ಎಳ್ನೀರೊಂದು.
ಹಾ, ಒಂದು ಸಿರ್ಲಾಲ್ಗೆ ಹೂವು ಶಿರ್ಲಾಲ್ ಗಾಡಿ ಪೋಪುಂಡ ತಾಡೆ ಲಾಸ್ಟ್ ಮುಟ್ಟ ಪೋಪುಜಿ ಎಂಚಿ ನಾವು ಶಿರ್ಲಾಲ್ ಶಿರ್ಲಾಲ್ ಬೈಲಡ್ಕ ಆ ಲಾಸ್ಟ್ ಮುಟ್ಟ ಪೋಪುಜಿ ಅತ್ತ. ಹಾ, ಆರ್ಡ್ರ್ ಆತಜಾ ಬಕ ಟಿಕೆಟ್ ಅಂದು ಟಿಕೆಟೆಡ್ ಬೈಲಡ್ಕ ಅಂದುಂಡಿಗೆ, ಟಿಕೆಟೆಡ್ ಬೈಲಡ್ಕ ಅಂದುಂಡಿಗೆ.
ವಿಡಿಯೋ ಯಾಕೆ ಮಾಡ್ತೀರಿ?
ಬಂತು.
ಈ ಬಗ್ಗೆ ಅಲ್ಲಿನ ಸ್ಥಳೀಯರೊಂದಿಗೆ ಸೇರಿಕೊಂಡು ನಮ್ಮ ವಾಹಿನಿಯವರು ಬಸ್ ಯಾಕೆ ಬರಲ್ಲ ಅಂತ ಚಾಲಕ ನಿರ್ವಾಹಕರನ್ನ ಪ್ರಶ್ನೆ ಮಾಡಿದ್ರೆ ತಿರುಗಿಸೋಕೆ ಜಾಗ ಇಲ್ವಂತೆ. ಈ ಬಗ್ಗೆ ನಾವು ಸ್ವತಃ ಹೋಗಿ ಪರಿಶೀಲನೆ ಮಾಡಿದ್ರೆ ಅಲ್ಲಿ ಬಸ್ ಕ್ರಾಸ್ ಮಾಡೋದಕ್ಕೆ ಉತ್ತಮ ಜಾಗ ಇದೆ ಅನ್ನುವ ವಿಚಾರ ಗೊತ್ತಾಯಿತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಊರವರನ್ನ ಮಾತನಾಡಿಸಿದ್ರೆ, ಸರ್ ಇಲ್ಲಿ ಜಾಗ ಇದೆ, ತುಂಬಾ ವಿದ್ಯಾರ್ಥಿಗಳು ಸಾರ್ವಜನಿಕರು ಬಸ್ಗೆ ಕಾಯ್ತಾ ಇರ್ತಾರೆ ಅಂತ ಹೇಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಇವರು ಬಸ್ಸನ್ನ ಅರ್ಧದಲ್ಲಿ ನಿಲ್ಲಿಸಿ ಹೋಗೋದ್ರಿಂದ ಖಾಸಗಿ ವಾಹನಗಳನ್ನ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಅಂತ ಅಲ್ಲಿಯ ಜನ ಹೇಳ್ತಾರೆ.
ಸೆಡ್
ಬಸ್ ಆಕ್ಚುಲ್ ಅಡೆಮುಟ್ಟ ಬರೋಡು ಅಂಡ ಫಸ್ಟ್ ಬರೋಂದಿತ್ತು.
ಹ್ಮ್
ಐದು ಬೊಕ್ಕ ಫಸ್ಟಿಗೆ ಕಂಪ್ಲೇಂಟ್ ಮಲ್ತದೆ ಬರ ಆಯ್ನ ಐದು ಬೊಕ್ಕ ಬರ್ಪನ ಉಂತಾಯಿರು ಜೋಕ್ಲು ಕಮ್ಮಿ ಇತ್ತ ಬಂಡದು. ಇತ್ತೆ ಜೋಕ್ಲು ಇತ್ತದಲ್ಲ ಅಡೆಗೆ ಪೋಂದಿಜ್ಜರು.
ಹ್ಮ್ ಹ್ಮ್ ಹ್ಮ್
ಅವು ಬೊಲ್ಪುದ ಸಮಸ್ಯೆ ಒಂಜಿ ಬೇಗ ಬರೋಡಾಪುಂಡು. ಸೆಕೆಂಡ್ ಸಮಸ್ಯೆ ಬಯ್ಯಾಗ ಆಜಿ ಗಂಟೆ ಹಿಡ್ದು ಬೊಕ್ಕ ಈ ರಾತ್ರಿ ನಡ್ತೊಂದು ಪೋಡಿಪುಂಡು.
ಹ್ಮ್
ಅಪಗ ಭಾರಿ ಮಲ್ಲ ಸಮಸ್ಯೆ ಪುಂಜೋಕ್ಲಿಗೆ ಆಪುಂಡು. ನೆಕ್ಕಬೋಡದು ಪ್ರತಿ ಸರ್ತಿಲ ಬಸ್ ಅಡೆ ಮುಟ್ಟಲ ಬರೋಡು ಆ ಪಂಡದ ಎಂಕ್ಲ ಬೇಡಿಕೆ.
ಹ್ಮ್
ಯಾನೊಂದ್ಸತಿ ಮೂಲು ತೂನಾಗ ಬೈಯಾಡು ಜೋಕ್ಲಿಗ್ ಕಂಡಕ್ಟರ್ ನಕ್ಲು ಬಾಯಿಗೆ ಬತ್ತಿಲೆಕ್ಕ ನೆರ್ಪೇರು.
ಹ್ಮ್
ಹಾ ಐನು ತೂದು ಮನದನಿಯನ ಡಿಪೋ ಪೋದು Belthangadi ಡಿಪೋಡು ಕಂಪ್ಲೇಂಟ್ ಮಲ್ತನ ಕಾರ್ ಪಂಡೇರು ಅವು ಏನಡ ಇಜ್ಜಿ ಮಿತ್ತ ಆಫೀಸರ್ ನಕಲ್ಡ ಅಂದು.
ಹ್ಮ್
ಅಪಗ ಯಾನ್ ಪಂಡೆ ಈ ರಾ ಬಯ್ಯದ ಪೊರ್ತು ಎಂಕ್ಲ ಹಳ್ಳಿದ ಜೀವನ ಎಂಕಲ್ನ ಇಂಚ ಮಲ್ಲ ಮೈನ್ ರೋಡ್ ಉಂದತ್ತು ಒಂಜೊಂಜಿ ಪೊಂಜೋಕ್ಲು ಪೋಪುನವು ವಾ ಧೈರ್ಯ ದ ಹೆಚ್ಚಿ ನಿರ್ದೇಚಿಗೆ ಅಪಘಾತ ಅಣ್ಣಾಂಡ ಅತನ ಎಂಚಿನ ಘಟನೆ ನಡತಂದಾಂಡ ಅದಕ್ಕೆ ಏರು ಹೊನೆ ಆ ಅನ್ ಮಾಡುದು ಅನ್ನೊಂದು ಏನ್ ಪನ್ಪೆ ಪನ್ಪೆ ಅಂದಿರು ಪಂಡ ಪಂತ್ರ ಮಾತ್ರ ಪೋತನ ದಾಲ ಆನಿಡ್ದು ಬೊಕ್ಕಲ ಫಸ್ಟ್ಗೆ ಇದೇ ಬಸ್ಸೇ ಬರಂದ ಇತ್ತಂದು ಸೊಸೈಟಿ ಅಲ್ಪ ತಿರ್ಗದು ಪೋಂದಿತ್ತೇರು.
ಹ್ಮ್
ಐದು ಕಾವು ಕಂಪ್ಲೇಂಟ್ ಮಲ್ತಾನೆ ಇದೇ ಮುಟ್ಟ ಬರೋದು. ಫಸ್ಟ್ ಕಂಪ್ಲೇಂಟ್ ಮಲ್ತಾನೆ ಬೈಲಡ್ಕಾಗೆ ಪೋತೇರು.
ಹ್ಮ್ ಹ್ಮ್
ಐದು ಬೊಕ್ಕ ಕಂಪ್ಲೇಂಟ್ ಮಲ್ತಾನೆ ಇಜ್ಜಿ ಮುಲ್ಪಡ್ದೆ ಪೀರ ಮುಲ್ಪಡ್ದೆ ಪೀರ.
ಹ್ಮ್ ಮುಲ್ಪರ್ದೆ ಪೀರ.
ಕೆಲವು ಸರ್ತಿ ಅಕ್ಲು ಬ ಮೂಲು ಸೊಸೈಟಿ ಅಲ್ಪನೆ ಜಪಡದ್ ಪೋಪೇರು, ಕೆಲವು ಸರ್ತಿ ಶಾಲೆ ಅಲ್ಪ ಜಪಡದ್ ಪೋಪೇರು ಜೋಕ್ಲೇನು.
ಹ್ಮ್ ಹ್ಮ್
ಅಪ್ಪಗ ಒಂಜಿ ಎರಡು ಜೋಕ್ಲಿ ಇತ್ತನಕ್ಲೆ ಪೊಂಜೋಕ್ಲಿ ಇತ್ತಂಡ ಐಕ್ಲು ಪೋಪುನೆಂಚ ಬರ್ಪುನೆಂಚ ಒಂದು ಎಂಕ್ಲೆ ಹಲ್ಲಿದ ಏರಿಯಾಡ್ ಪೇಟೆಡನ್ಲ ಜನ ಮಸ್ತ್ ಇಪ್ಪುಂಡು.
ಹ್ಮ್
ಅಲ್ಲಿ ಒಂಜೊಂಜೆ ಪೊಂಜೋಕ್ಲು ನಡತೊಂದು ಪೋಡತ ಕತ್ತಲೆ ಆಜಿ ಆಜರೆ ಗಂಟೆಗೆ ಬಸ್ ಹಿಡಿದು ಪೋಪುನ వంಡ ಅವು ಪ್ರಾಬ್ಲಮ್ ಏರೆ ಗಂಡ್ಲ ಪ್ರಾಬ್ಲಮ್. ಉಂದು ಎಂಕ್ಲನ ಉಂದು ಎಂಕ್ಲೆಗ್ ಆಪ್ನ ಪ್ರಾಬ್ಲಮ್.
ಹ್ಮ್
ಖಂಡಿತವಾದ ಏನು ಗೊತ್ತುಂಡೆ ಎಂಕಲ್ನ ಬೈಲಡ್ಕಡ್ದು ಕೆಲವು ಜೋಕುಲು ಬರ್ಪ ಅಂಚ ಅಡೆಗೆ ದುಂಬೆ ಬರುವಂತನ ಗಾಡಿ ಅವು ಅಡೆಗೆ.
ಹ್ಮ್ ಹ್ಮ್ ಹ್ಮ್
ಅಂಚ ಇತ್ತೆ ಮೂಲ ಅಕಲ್ಡ ಪಂಡ ಜೋಕ್ಲಿಗೆಲ್ಲ ನೇರ್ಪೇರು ಅಡೆ ಮುಟ್ಟ ಬಲೆ ಪಂಡ ಕೇಳುಜೆರ್.
ಹ್ಮ್
ಅಂಚ ಪರ್ಮಿಷನ್ ಅಡೆಗೆ ಉಂಡು.
ಹ್ಮ್
ಕಡ್ಡಾಯದಲ್ಲಿ ತಿರ್ಗರ್ಲ ಜಾಗ ಉಂಡು ಇಜ್ಜಿ ಪನ್ಪೇರು ಅಕುಲು ಸುಳ್ಳು ಪಂಡೊಂದುಲ್ಲೆರ್.
ಹ್ಮ್
ಬೊಕ್ಕ ಎಂಕ್ಲ ಒಂಜಿ ಮುರಾನಿ ಒಂಜಿ ಕಂಪ್ಲೇಂಟ್ ಮಲ್ತನ ಎಂಕ್ಲ ಅಂಚನೆ ಪಂಡೆರ್. ಅವು ಎಂಕ್ಲು ಕೇಂದ್ರ ಆಪುಜಿ ಅವು ಮಿತ್ತು ಕೋರ್ಲೆ ಅಂಚೆ ಇಂಚ ಅಂದ್ ಪಂಡೆರ್.
ಹ್ಮ್ ಹ್ಮ್
ಅಂಚಂದ್ ಎಂಕ್ಲೆ ಪಕ್ಕ ಅದು ಬೈಲಡ್ಕಗ್ ಬರ್ಪುಲೆಕ ಒಂಜಿ ವ್ಯವಸ್ಥೆ ಮಲ್ತು ಕೊರು ಕೊರೊಡು ಪಂಡದು ನಿಕಲ್ಡ ಕೇಳೊಂದುಲ್ಲ.
ಹಾ, ಜೋಕುಲ್ ದಾದ ಪನ್ಪಿಲ್ಲ ಬನ್ನ ಜೋಕ್ಲೆಗೆ ನೆರ್ಪೆರ್ಗೆನ?
ಜೋಕ್ಲೆ ಜೋಕ್ಲೆಗೆಲ್ಲ ನೇರ್ಪೇರಿಗೆ ಅಂಚ ಇಂಚ ಪಂಡದು ಅಡೆ ಮುಟ್ಟ ಬರ್ರ ಆಪುಜಿ ಅವು ಅಂಚ ಎಂಕ್ಲಜ್ಜ ಅಂಚ ಇಂಚ ಅಂದ್ ಅಂಚ ನೆರೊಂದುಪ್ಪೇರಿಗೆ.
ಹಾ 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 ನಿಕ್ಲ್ ಡಿಪೋ ಪೋದಾದಣ್ಣ ಮಾತೆರ್ಲ ಸೇರ್ದು ಒಂಜಿ ಕಂಪ್ಲೇಂಟ್ ಮಲ್ಪುನ ಮಲ್ದರ?
ಕಂಪ್ಲೇಂಟ್ ಮಲ್ದನ್ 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 ಅವ್ರು ರಡು ಮೂರು ಸಾರಿ ಮಲ್ದನ್ ಅಂಜಿ ಕ್ಯಾರ್ ಏರ್ಲ ಮಲ್ತಿಜೆರ್.
ಹಾ ಹಾ ಆಕಲಿ ಡಿಪೋ ಹೋಗಪಗ ದಾದ ಪನ್ನೊಂದಿತ್ತೆರ್ ಡಿಪೋಡು?
ಅವಳು ಪಂಡೇರು ಮಿತ್ತ ಅಧಿಕಾರಿ ಕೊರ್ಲೆ ಅಕ್ಲೆ ಪನ್ಲೆ ಮೋಕ್ಲೆ ಪನ್ಲೆ ಪಂಡೊಂತೆ.
ಅವು ಇಜ್ಜಿ ಫಸ್ಟ್ ದಿನ ಮಾತ್ರ. ಓಪನ್ ಆನಾಗ ಒಂಜಿ ದಿನ ಬರ್ತೇವೆ, ಐದು ಬತ್ತಿಜೆ.
ಹಾ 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 ಅಂದೆ ನಮ್ಮ ಮುಲ್ಪ ಐತಿನಡೆ ಕಂಟಿನ್ಯೂಸ್ ಪಾರ್ ಇತ್ತಿನ ಅಡೆ ಮುಟ್ಟ ಅಡೆ ಮುಟ್ಟ ಅಲ್ಪ ಇತ್ತನೆಟೆ ಬರ್ಪುನ ಜನಕುಲು ಏತುಲ್ಲೆರ್?
ಹಾ, ಅದು ಅಡೆ ಮುಟ್ಟ ಅಂದು ಅಡೆ ಮುಟ್ಟ ಸುಮಾರು ಉಂಟು.
ಸುಮಾರು ಜೋಕ್ ನಡ್ತೊಂದೇ ಹೋಗ್ನದ ಜೋಕುಲು?
ಹಾ, ನಡ್ದು ಅಡೆ ಮುಟ್ಟ ನಡ್ತದೆ.
ಓ ಏ
ಬೈಲಿಡು ತಿರ್ತಿ ಜನ ಉಲ್ಲೇರು ಆ ಸೈಡ್.
ಅಂದೆ
ಅಂದ್ ಬೈಲು ತಿರ್ತಿ ತಿರ್ತಿರ್ದು ಜನ ಉಲ್ಲೇರು.
ಹಾ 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 ಅಗಲ ನಡ್ಕೊಂಡೆ ಬರ್ತಾರೆ.
ನಡ್ತದೆ, ಅಡೆ ಬಿಟ್ಟು ನಡ್ತಬೋದು ಊರಿಗೆ.
ನಡತೆ ಮುಲ್ಪ ನಡತೆ
ಐತೆ ಅಡೆ ಬಿಟ್ಟು ಬರ್ಬೋಣ, ಅಡೆ ಬಿಟ್ಟು ಅಲ್ಪಾಡ್ದಾಗ ನಡ್ತೇಬೋದು.
ನಡತೆ ಅಡೆ ಬಿಟ್ಟು ನಡತೆ ಬೋಡು.
ಹಾ,
ಒಂಜಿ ಏತ್ ಕಿಲೋಮೀಟರ್ ಉಂಟು ಸರ್ ಇತ್ತೆ ಅಲ್ಪ ಒಂಜಿ
ಮುಲ್ಪಾಡು ಒಂಜಿ ಕಿಲೋಮೀಟರ್ ಉಂಟು, ಒಂಜಿ
ಒಂದು ಕಿಲೋಮೀಟರ್
ಕಿಲೋಮೀಟರ್ ಅಡೆಗೆ ಒಂಜಿ ಕಿಲೋಮೀಟರ್ ಉಂಟು.
ಕಿಲೋಮೀಟರ್ ಉಂಟು, ಬರ್ತಿ ಒಂಜಿ ಕಿಲೋಮೀಟರ್ ಉಂಟು. ಹಾ,
ಒಂಜಿ ಏತ್ ಜೋಕುಲು ಇಪ್ಪೇರು ಒಂಜಿ?
ಅದೇ ರಿಕ್ಷಾ ಬರ್ಪುನ, ಅದೇ ಬಸ್ ಬರ್ಪುನ, ರಿಕ್ಷಾ ಬರ್ಪುನ. ಅದೇ ಅಲ್ಲಿ ರಿಕ್ಷಾ ಅದೇ ಈಗ.
ಓ ಅತ್ತ ಅಕ್ಲ ಅಲ್ಪ ಜೊತೆ ರಿಕ್ಷಾ ಬರೋಡ?
ಹಾ, ಶಿರ್ಲಾಲ್ ಜಾಪುರ್ದು ಹೋಗ್ಬೇಕು. ಹೋಗ್ಬೇಕು.
ಒಂಜಿ ಅಡೆ ಸಿರ್ಲಾಲಿಗೆ ಬರ್ಪಣ, ಅಲ್ಪಾಡ್ ತಿರ್ಗದ ಹೋಗೋಣ, ಒಂಜಿ ಮಾತ್ರ ಬರ್ಪಣ ಒಡೆ ಇಡೀ ಮುಟ್ಟ.
ಹ್ಮ್ ಹ್ಮ್ ಅಂದ್ ಹಾ
ನಮಗೆ ಇವಾಗ ಏನು ಬೈಲಡ್ಕ ಅಂತ ಹೇಳಿ ಸ್ಟಾಪ್ ಕೊಡ್ತಾ ಇದ್ದಾರೋ, ಸೊ ಅದು ಆ ಪ್ಲೇಸ್ ಏನು ಅದು ಬೈಲಡ್ಕ ಅಲ್ಲ.
ಆ
ಆ್ಯಕ್ಚುಲಿ ಬೈಲಡ್ಕ ಇನ್ನೂ ಎರಡು ಕಿಲೋಮೀಟರ್ ದೂರ ಇದೆ. ಸೊ ಅವರು ನಮಗೆ ಬೈಲಡ್ಕ ಅಂತ ಹೇಳಿ ಆ ಪ್ಲೇಸಲ್ಲಿ ಸ್ಟಾಪ್ ಕೊಡ್ತಾ ಇದ್ದಾರೆ.
ಹಾ ಒಂದು ಉಂಟು.
ಸೊ ಬೈಲಡ್ಕದಲ್ಲಿರೋ ಮಕ್ಕಳೆಲ್ಲ ಇಲ್ಲಿಗೆ ಎರಡು ಕಿಲೋಮೀಟರಿಂದ ನಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್.
ಸೊ ಅದು ತುಂಬ ಕಷ್ಟ ಆಗ್ತಿರುವಂಥ ಇದು, ಎಸ್ಪೆಷಲಿ ಮಳೆ ಕ ಮಳೆಗಾಲದಲ್ಲಾಗಿರ್ಬೋದು ಅಥವಾ ಬೇಗ ಕತ್ತಲೆ ಆಗೋ ಸಮಯದಲ್ಲೆಲ್ಲ ಅವರಿಗೆ ನಡ್ಕೊಂಡು ಹೋಗಲಿಕ್ಕೆಲ್ಲ ಕಷ್ಟ ಆಗ್ತಾ ಇರ್ತದೆ. ಸೊ ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಸೊ ಇದ್ರ ಬಗ್ಗೆ ನಾವು ತುಂಬ ಸಲ ಹೋಗಿ ಅಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೇವೆ, ಬಟ್ ನಮಗೆ ಯಾವುದೇ ರೀತಿ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿರಲಿಲ್ಲ. ಸೊ ನನ್ನದು ಪಾಸ್ ಕೂಡ ಕರೆಕ್ಷನ್ ಮಾಡಿಸ್ಕೊಂಡಿದ್ದೀನಿ ನಾನು, because ನಮಗೆ ಗೊತ್ತಿದೆ ನಮ್ಮದು ಊರು ಯಾವುದು ಅಂತ. ಸೊ ಅವರ ಪ್ರಕಾರ ಅದು ಬೈಲಡ್ಕ, ನಾವೇನು ಮಜಲ್ಪಲ್ಕೆ ಅಂತ ಕರಿತೇವೆ ಅದು ಶಿರ್ಲಾಲು ಅಂತ ಹೇಳಿದ್ದಾರೆ. ಸೊ ನಾನು ಬೈಲಡ್ಕ ಶಿರ್ಲಾಲು ಅಂತ ಬರೆದಿದ್ದು, ಮತ್ತೆ ಒಬ್ಬರು ಕಂಡಕ್ಟರ್ ಎಲ್ಲ ನನಗೆ ಗಲಾಟೆ ಎಲ್ಲ ಮಾಡಿ ನೆಕ್ಸ್ಟ್ ನಾನು ಕಾ ಹೇಗಿದ್ರೂ ಕಾಲೇಜಿಗೆ ಹೋಗಲೇಬೇಕಲ್ಲ, ಸೊ ಮತ್ತೆ ಅದನ್ನು ಬದಲಾಯಿಸ್ಕೊಂಡಿದ್ದೀನಿ ಕೂಡ. ಆ್ಯಂಡ್ ಎಷ್ಟೋ ಸಲ ಈಗಾದರೆ ನಮಗೆ ಫ್ರೀ ಪರವಾಗಿಲ್ಲ, ಅವಾಗೆಲ್ಲ ನಾವೇ ಪಾಸಿಗೆ ದುಡ್ಡು ಕೊಟ್ಟಿದ್ರೂ ಕೂಡ ನಾವಲ್ಲಿ ಮಜಲ್ಪಲ್ಕೆಯಲ್ಲೇ ಇಳಿದು ಇಲ್ಲಿ ತನಕ ನಡ್ಕೊಂಡು ಬರ್ತಾ ಇದ್ವಿ. Because ಕೆಲವೊಬ್ಬರು ಕಂಡಕ್ಟರ್, ಇವಾಗಾದರೆ ಒಳ್ಳೆ ಕಂಡಕ್ಟರ್ ಡ್ರೈವರ್ ಎಲ್ಲ ಇದ್ದಾರೆ, ಬಟ್ ಆ ಟೈಮಲ್ಲಿ ಕೆಲವೊಂದು ಕಂಡಕ್ಟರ್ಸ್ ನಮಗೆ ಏನು ಮಾಡಿದ್ದಾರೆ ಅಂದರೆ ಅಲ್ಲೇ ಇಳಿಸ್ಬಿಟ್ಟಿದ್ದಾರೆ, ಎರಡು ಜನ ಇಲ್ಲಿ ತನಕ ನಾವು ಬರೋಕ್ಕಾಗಲ್ಲ ಅಂತ ಹೇಳಿ. ಸೊ ಅದು ನಮಗೆ ತುಂಬ ದೊಡ್ಡ ಸಮಸ್ಯೆ ಆಗ್ತಿತ್ತು. ಬಟ್ ಇವಾಗಾದರೆ ಪರವಾಗಿಲ್ಲ, ಅಲ್ಲಿ ತನಕ ಬಸ್ ಹೋದರೆ ನಮಗೆ ತುಂಬ ಉಪಯೋಗ ಆಗುತ್ತೆ.
ಈ ಬಗ್ಗೆ ಟಿಸಿಗೆ ಕೇಳಿದ್ರೆ ಅವರಿಗೆ ಇಲ್ಲಿನ ಸಮಸ್ಯೆ ಬಗ್ಗೆ ಕ್ಲಾರಿಟಿ ಇಲ್ಲ. ಹಾಗಿದ್ರೆ ಈ ಸಮಸ್ಯೆ ಬಗೆಹರಿಯೋದಾದ್ರೂ ಹೇಗೆ? ಸಾರಿಗೆ ಇಲಾಖೆಯ ಅಧಿಕಾರಿಗಳೇ, ಬಸ್ ಸಿಬ್ಬಂದಿಗಳೇ, ವಿದ್ಯಾರ್ಥಿಗಳ ಸಾರ್ವಜನಿಕರ ಜೀವನದಲ್ಲಿ ಈ ರೀತಿ ಚೆಲ್ಲಾಟವಾಡೋದು ಸರಿಯಲ್ಲ. ಇನ್ನಾದರೂ ಸಾರಿಗೆ ಇಲಾಖೆಯ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ಮನವಿ ಮಾಡಿದ್ದಾರೆ.
ಬೈಲಡ್ಕಕ್ಕೆ ಬಸ್ ಯಾಕೆ ಹೋಗ್ತಾ ಇಲ್ಲ, ಸಮಸ್ಯೆ ಯಾಕೆ ಬಗೆಹರಿತಾ ಇಲ್ಲ ಅನ್ನೋದು ಇಲ್ಲಿರುವಂತಹ ಯಕ್ಷ ಪ್ರಶ್ನೆ. ಸರ್ಕಾರಿ ಬಸ್ ಬರದೇ ಇರೋ ಹಾಗೆ ಯಾರಾದ್ರೂ ಏನಾದ್ರೂ ಮಾಡ್ತಾ ಇದ್ದಾರಾ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ಸಂಬಂಧಪಟ್ಟವರು ಯಾರು ಕೂಡ ಈ ಬಗ್ಗೆ ಮಾತನಾಡ್ತಾ ಇಲ್ಲ. ಇತ್ತ ಊರವರು ಸುಮ್ಮನೆ ಕೂತ್ಕೊಂಡ್ರೆ ಸಮಸ್ಯೆಗಳು ಬಗೆಹರಿಯಲ್ಲ. ದಪ್ಪ ಚರ್ಮದ ಅಧಿಕಾರಿಗಳಿಗೆ ಜನ ಪ್ರತಿಭಟನೆಯನ್ನ ಮಾಡಿ ಬಿಸಿಯನ್ನ ಮುಟ್ಟಿಸಿದ್ರೆ ಮಾತ್ರ ಈ ಎಲ್ಲ ಸಮಸ್ಯೆಗಳಿಗೆ ತಾರ್ಕಿಕ ಅಂತ್ಯ ಸಿಗುವುದಕ್ಕೆ ಸಾಧ್ಯ. ಇದೇ ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ U PLUS TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Benaka hospital ಕಳೆದ ಹದಿನೆಂಟು ವರ್ಷಗಳಿಂದ Belthangadi ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.